ವರ್ತೂರವರ ಅಭಿಮಾನಿಗಳಿಗಂತೂ ಇದು ದೊಡ್ಡ ಮಟ್ಟಿಗೆ ಆಘಾತನೇ ಆಯಿತು ಅಂತ ಹೇಳ್ಬೋದು. ಹೌದು, ವರ್ತೂರ್ ಸಂತೋಷ್ ಅವರ ಈಗ ಹೆಲ್ಮೆಟ್ ಕೂಡ ಆಗಿದ್ದಾರೆ. ಅದು ಟಾಪ್ ಐದನೇ ಸ್ಥಾನದಿಂದ ವರ್ತೂರ್ ಸಂತೋಷ್ ಅವರೇ ಹೆಲ್ಮೆಟ್ ಆಗಿರೋದು. ಅದು ಕೇಳಿ ತುಂಬಾ ಬೇಸರ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ವರ್ತೂರ್ ಸಂತೋಷ್ ಅವರು ಹೆಲ್ಮೆಟ್ ಆಗಿದ್ದು ನಿಜಕ್ಕೂ ಗೆಲ್ಲುವಂಥ ಸ್ಪರ್ಧಿ ಕೂಡ ಆಗಿದ್ದರು. ಹಾಗೆ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಅವರ ಅಭಿಮಾನಿಗಳೆಲ್ಲ ತುಂಬಾ ದೊಡ್ಡ ಮಟ್ಟಿಗೆ ಕ್ಯಾನ್ವಾಸ್ಗಳನ್ನು ಮಾಡ ಮಾಡಿ ಅವ್ರನ್ನ ಓಟ್ ಹಾಕಿ ಅಂತಲೂ ಕೂಡ ಕೇಳಿಕೊಂಡಿದ್ದರು. ಹಳ್ಳಿಕಾರ್ ಒಡೆಯ ಅಂತ ಹೇಳಿ ಬಂದು ಜೋಡೆತ್ತುಗಳ ಒಡೆಯ ಅಂತಲೂ ಕೂಡ ಅನ್ನಿಸ್ಕೊಂಡಿದ್ದರು. ಹಾಗೆ ರೈತನ ಮಗ, ಹಳ್ಳಿ ಮಗ ಗೆಲ್ಲಬೇಕು ಬೆಳಿಬೇಕು ಅಂತೇಳಿ ಸಾಕಷ್ಟು ಎಲ್ಲ ಅಭಿಮಾನಿಗಳು ಕೂಡ ಕೇಳ್ಕೊಳ್ತಿದ್ರು. ಆದರೆ ವರ್ತೂರ್ ಸಂತೋಷ್ ಅವರು ನಿಮಗೆ ಗೊತ್ತಿರ್ಬೋದು, ಹುಲಿಯೋಗರು ಕೇಸಲ್ಲಿ ಕೂಡ ಜೈಲಿಗೆ ಹೋಗಿ ಕೂಡ ಬಂದರು. ಇದೆಲ್ಲ ಆದ ನಂತರ ಆ ಸಮಯದಲ್ಲಿ ಎಪ್ಪತ್ತೈದು ಲಕ್ಷ ಓಟ್ ಕೇವಲ ಒಂದೇ ದಿನಕ್ಕೆ ಬಂದಿತ್ತು ಅಂತ ಸುದೀಪ್ ಅವರು ಹೇಳಿದ್ದರು. ಈಗ ಇದೆಲ್ಲ ಆದ ನಂತರ ಈಗ ಟಾಪ್ ಐದನೇ ಸ್ಥಾನದಲ್ಲಿ ವರ್ತೂರ್ ಸಂತೋಷ್ ಅವರು ಔಟ್ ಆಗಿರೋದು ನಿಜಕ್ಕೂ ಕೂಡ ಶಾಕಿಂಗ್ ಮಾಹಿತಿ. ಹಾಗಾದರೆ ವರ್ತೂರ್ ಸಂತೋಷ್ ಅವರು ಹೆಲ್ಮೆಟ್ ಆಗಬೇಕಿತ್ತು ಅಥವಾ ವಿನ್ ಆಗಬೇಕಿತ್ತು ಸರಿ ಇದೆಯಾ? ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಮಾಡಿ, ಹಾಗೆ ವೀಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಕೂಡ ಬಿಗ್ ಬಾಸ್ ಫ್ಯಾನ್ ಆಗಿದ್ದರೆ ಖಂಡಿತ ವೀಡಿಯೋನ ಒಂದು ಲೈಕ್ ಕೊಡಬಿಡಿ ಸ್ನೇಹಿತರೆ. ಮತ್ತೆ ಮುಂದೆ.